ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ಅನೇಕ ವೀಕ್ಷಕರು, ಗುರುಗಳೇ, ಮನೆಯಲ್ಲಿ ಯಾವುದೋ ಒಂದು ಕೆಟ್ಟ ಗಾಳಿ ಅಥವಾ ಕಣ್ದೃಷ್ಟಿ, ನರಘೋಷ ಇವುಗಳ ಸಮಸ್ಯೆಗಳಿಂದಾಗಿ ಮನೆಯಲ್ಲಿ ಆರ್ಥಿಕವಾಗಿ ಬಹಳಷ್ಟು ಹಿಂದುಳಿದಿದ್ದೇವೆ. ಆರೋಗ್ಯದಲ್ಲಿ ಸದಾ ಏರುಪೇರಾಗ್ತಾ ಇರ್ತದೆ. ಯಾರದ್ದೋ ದೃಷ್ಟಿಯಾಗಿರಬೇಕು ಅಥವಾ ಮನೆಗೆ ಯಾರಾದರೂ ಕೆಡಕು ಮಾಡಿಸಿರ್ಬೇಕೆಂಬ ಅನುಮಾನಗಳಿವೆ. ಸದಾ ಆರೋಗ್ಯದಿಂದಿರಲು, ಆರ್ಥಿಕ ಸ್ಥಿತಿ ಸರಿ ಹೋಗಲು ಯಾವುದಾದರೂ ಉಪಾಯವನ್ನು ತಿಳಿಸ್ಕೊಡಿ ಎಂದು ಅನೇಕರು ವಿಚಾರಣೆ ಮಾಡಿರ್ತಾರೆ. ಈ ದಿನ ಮಂಗಳವಾರದಂದು ಸಂಜೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಯಾವುದಾದರೂ ಅಮ್ಮನವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಕಲ್ಲುಪ್ಪಿಂದ ಮಾಡ್ತಕ್ಕಂತಹ ಒಂದು ಸರಳ ಉಪಾಯವನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿ ಹೊರಹೋಗಲು ಅಥವಾ ನಿಮ್ಮ ಶರೀರದ ಮೇಲಿರ್ತಕ್ಕಂತಹ ನೆಗೆಟಿವ್ ಎನರ್ಜಿ ಇರಬಹುದು, ನೀವು ವಾಸ ಮಾಡ್ತಕ್ಕಂತಹ ಮನೆಗಳಿಗೆ ಕಣ್ದೃಷ್ಟಿ, ನರಘೋಷ ಅಂತ ಹೇಳ್ತೇವೆ. ಈ ರೀತಿ ಸಮಸ್ಯೆಗಳು ಕಂಡಾಗ ಕಾಣಿಸುವಂತಹ ಒಂದು ಲಕ್ಷಣಗಳೆಂದರೆ, ಮನೆಯಲ್ಲಿರ್ತಕ್ಕಂತಹ ಕುಟುಂಬ ಸದಸ್ಯರು ಯಾವುದೋ ಒಂದು ಬೇಡವಾದಂತಹ ಒಂದು ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಹೊಂದಾಣಿಕೆ ಇಲ್ಲದೆ ಯಾವುದೋ ಕಿರಿಕಿರಿ ಅನುಭವಿಸ್ತಕ್ಕಂಥದ್ದು, ಕುಟುಂಬ ಸದಸ್ಯರಲ್ಲಿ ಒಬ್ಬರ ನಂತರ ಒಬ್ಬರ ಅನಾರೋಗ್ಯ ಕಾಡ್ತಕ್ಕಂಥದ್ದು, ಆರ್ಥಿಕವಾಗಿ ಬಹಳಷ್ಟು ಹಿಂದೆ ಹೋಗಿಬಿಡ್ತಾರೆ, ಯಾವುದೇ ರೀತಿ ಏಳಿಗೆ ಎಂಬುದೇ ಕಾಣಲ್ಲ. ಇಂತಹ ಸಮಸ್ಯೆಯಲ್ಲಿರ್ತಕ್ಕಂಥವ್ರಿಗೆ ಒಂದು ಅದ್ಭುತವಾದಂತಹ ಒಂದು ಉಪಾಯವನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಬಹಳಷ್ಟು ಜನ ಕರೆ ಮಾಡ್ತಿದ್ದೀರಿ, ತಂತ್ರವಿಧಾನಗಳನ್ನು ಅನುಸರಿಸಿದ ಮೇಲೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಕಂಡಿದ್ದೇವೆ. ಇನ್ನು ಸಾಕಷ್ಟು ಜನ ಕರೆ ಮಾಡ್ತಾರೆ, ಭಾಳಷ್ಟು ಅನುಕೂಲಗಳಾಗಿದೆ ಅಂತ ಸಂತೋಷ. ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನೀವು ಮಾಡ್ತಕ್ಕಂತಹ ಎಲ್ಲ ಕಾರ್ಯಗಳಲ್ಲಿ ಕೈ ಜೋಡಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥನೆ ಮಾಡ್ತೇನೆ.
ಮೊದಲ ಬಾರಿ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಸಮಸ್ಯೆಯಲ್ಲಿರ್ತಕ್ಕಂತಹ ಹತ್ತಾರು ಜನಗಳಿಗೆ ಈ ಒಂದು ತಂತ್ರದ ಉಪಾಯ ಅವರಿಗೂ ಫಲ ನೀಡಲಿ ಎಂದು ಬಯಸ್ತಾ ಇಂದಿನ ಈ ಸಂಚಿಕೆಯನ್ನು ಪ್ರಾರಂಭಿಸ್ತಾನೆ. ಮೊದಲಿಗೆ ನಾನಾಗಲೇ ಹೇಳಿದ ಹಾಗೆ ಮಂಗಳವಾರ ದಿನ ಸಂಜೆ ಯಾವುದಾದ್ರೂ ದೇವತೆಗಳ ದೇವಸ್ಥಾನ ಅಂದರೆ ಹೆಣ್ಣು ದೇವತೆಗಳ ದೇವಸ್ಥಾನ, ಅಮ್ಮನವರ ದೇವಸ್ಥಾನ ನೋಡಿಕೊಳ್ಳಿ ಹತ್ತಿರದಲ್ಲಿ. ಸಂಜೆ ದೇವಾಲಯಕ್ಕೆ ಭೇಟಿ ಕೊಡಬೇಕಾದ್ರೆ ತಾವು ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ ಮನೆಯಲ್ಲಿ. ಆ ಕೆಂಪು ವಸ್ತ್ರದಲ್ಲಿ ನಿಮ್ಮ 3 ಕೈ ಹಿಡಿಯಷ್ಟು ಕಲ್ಲುಪ್ಪನ್ನು ತುಂಬಿ. ಒಂದು ಕೈ ಹಿಡಿ ಕಲ್ಲುಪ್ಪು, ಈ ರೀತಿ ನೀವು 3 ಕೈ ಹಿಡಿ ಕಲ್ಲುಪ್ಪನ್ನು ಆ ಒಂದು ಕೆಂಪು ವಸ್ತ್ರದಲ್ಲಿ ತುಂಬಿ. ನಂತರ ಕಲ್ಲುಪ್ಪನ್ನು ಆ ಒಂದು ಕೆಂಪು ವಸ್ತ್ರದಿಂದ ಒಂದು ಗಂಟನ್ನಾಗಿ ಮಾಡಿಕೊಳ್ಳಿ. ಆ ಗಂಟನ್ನು ಅಮ್ಮನವ್ರ ಗುಡಿಗೆ ತೆಗೆದುಕೊಂಡು ಹೋಗಿ ಸಂಜೆ ಸಮಯದಲ್ಲಿ ಹೋಗಬೇಕು, ಮಂಗಳವಾರ. ಆ ದೇವಾಲಯಕ್ಕೆ ಭೇಟಿ ಕೊಟ್ಟಾಗ ನೀವು ಅಲ್ಲಿರ್ತಕ್ಕಂತಹ ಅರ್ಚಕರಿಗೆ ಹೇಳಬೇಕು, ಈ ವಸ್ತ್ರದಲ್ಲಿ ಇರ್ತಕ್ಕಂತಹ ಉಪ್ಪನ್ನು ನಾವು ಗಂಟನ್ನು ಕಟ್ಟಿದ್ದೇವೆ, ಇದನ್ನು ದೇವಿಯ ಪಾದಗಳ ಹತ್ರ ಇಟ್ಟು ಅದನ್ನು ಪೂಜಿಸಿ ನಮಗೆ ಕೊಡಿ ಅಂತ ಅವ್ರ ಹತ್ರ ಹೇಳ್ಕೊಡಿ. ದೇವಾಲಯಕ್ಕೆ ಭೇಟಿ ಕೊಟ್ಟ ನಂತರ ದರ್ಶನವನ್ನು ಪಡೆದ ನಂತರ ಅಲ್ಲಿಂದ ನಾವು ಉಪ್ಪನ್ನು ಗಂಟು ಮಾಡಿರ್ತಕ್ಕಂತಹ ಆ ಒಂದು ಉಪ್ಪಿನ ಗಂಟನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಮಂಗಳವಾರ ದಿನ ತೆಗೆದುಕೊಂಡು ಬಂದು ಆ ಗಂಟನ್ನು ನೀವು ಮಂಗಳವಾರ ರಾತ್ರಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟಿರಿ. ದೇವರ ಕೋಣೆ ಇರಬಹುದು ಅಥವಾ ದೇವರ ಕೋಣೆ ಇಲ್ಲದೇ ಇರತಕ್ಕಂಥವ್ರು ಇರ್ತಾರೆ. ನಿಮ್ಮ ದೇವರ ಮನೆಯಲ್ಲಿರ್ತಕ್ಕಂಥ ಒಂದು ದೇವರ ಫೋಟೋ ಮುಂದೆ ಆದ್ರೂ ಈ ಒಂದು ಗಂಟನ್ನು ಇಡಿ. ನಂತರದ ದಿನ ಬುಧವಾರ ಬೆಳಿಗ್ಗೆ ಈ ಉಪ್ಪಲ್ಲಿ ಸ್ವಲ್ಪ ಭಾಗವನ್ನು ನೀವು ತೆಗೆದಿಟ್ಕೊಳ್ಳಿ. ನಂತರ ಹೇಳ್ತೇನೆ ಆ ಉಪ್ಪು ಏನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿ. ಸ್ವಲ್ಪ ಭಾಗವನ್ನು ಸ್ವಲ್ಪ ಪಕ್ಕಕ್ಕೆ ಇಟ್ಕೊಳ್ಳಿ. ಉಳಿದಂತಹ ಉಪ್ಪನ್ನು ಏನು ಮಾಡಬೇಕು ಅಂತಂದರೆ, ನೀವು ಸ್ನಾನ ಮಾಡ್ತಕ್ಕಂತಹ ನೀರಿಗೆ ಆ ಕಲ್ಲುಪ್ಪನ್ನು ಸ್ವಲ್ಪ ಬೆರೆಸಿ. ನಿಮ್ಮ ಕುಟುಂಬ ಸದಸ್ಯರಲ್ಲಿ ಪ್ರತಿಯೊಬ್ಬರೂ ಬಳಸಬಹುದು. ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪನ್ನು ನೀವು ಸ್ನಾನ ಮಾಡ್ತಕ್ಕಂತಹ ಒಂದು ಬಕೆಟಲ್ಲಿ ಏನು ನೀರು ತುಂಬಿರ್ತೀರಿ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಕಲ್ಲುಪ್ಪನ್ನು ಬೆರೆಸಿ ನೀವು ಆ ನೀರಿನಿಂದ ತಲೆ ಸ್ನಾನವನ್ನು ಮಾಡೋದ್ರಿಂದ ನಿಮ್ಮ ಶರೀರದಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಹೊರ ಹೋಗ್ತದೆ. ಯಾವುದೇ ದೃಷ್ಟಿದೋಷಗಳಿರಬಹುದು, ನರಘೋಷಗಳಿರಬಹುದು. ಈ ಒಂದು ಉಪಾಯ ಬಹಳಷ್ಟು ಜನ ಲಾಭ ಪಡೆದಿರ್ತಾರೆ. ತುಂಬ ಸರಳವಾಗಿರ್ತಕ್ಕಂಥದ್ದು. ಕಲ್ಲುಪ್ಪನ್ನು ಸ್ನಾನ ಮಾಡ್ತಕ್ಕಂತಹ ನೀರಿಗೆ ಬೆರೆಸಿ ಆ ನೀರಿನಿಂದ ನೀವು ತಲೆ ಸ್ನಾನ ಮಾಡಬೇಕು ಬುಧವಾರದಂದು. ಹಾಗೆ ಬಹಳಷ್ಟು ಮನೆಗಳಲ್ಲಿ ಬೆಳಗ್ಗೆ ಮನೆಯನ್ನು ಒರೆಸ್ಕೊಳ್ತಾ ಇರ್ತಾರೆ, ಅಂದರೆ ನೆಲ ಕ್ಲೀನ್ ಮಾಡ್ತಾರಲ್ಲ, ಆ ಸಮಯದಲ್ಲಿ ನೆಲ ಒರೆಸ್ಕೊಳ್ತಕ್ಕಂತಹ ನೀರಿನೊಂದಿಗೆ ಇದೇ ಉಪ್ಪನ್ನು ಸ್ವಲ್ಪ ಮಟ್ಟಿಗೆ ಬೆರೆಸಿ ನೀವು ಉಪ್ಪಿನಿಂದ ಬೆರೆಸಿರ್ತಕ್ಕಂತಹ ಆ ನೀರಿನೊಂದಿಗೆ ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಳಿ. ಇದರಿಂದ ಏನಾಗ್ತದೆ, ಮನೆಯಲ್ಲಿರ್ತಕ್ಕಂತಹ ಕೆಟ್ಟ ಗಾಳಿ ಇರಬಹುದು, ಕಣ್ದೃಷ್ಟಿ ಇರಬಹುದು, ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಹೊರ ಹೋಗಲಿಕ್ಕೆ ಬಹಳಷ್ಟು ಅವಕಾಶಗಳಿರ್ತದೆ.
ನೆಲ ಒರೆಸ್ತಕ್ಕಂತಹ ನೀರಲ್ಲಿ ಕಲ್ಲುಪ್ಪನ್ನು ಬೆರೆಸಿ ನೀವು ಆ ನೆಲವನ್ನು ಶುದ್ಧಿ ಮಾಡಿಕೊಳ್ತಕ್ಕಂಥದ್ದು. ಇದು ಎರಡನೇ ವಿಧಾನ. ಆಗಲೇ ನಾನು ಹೇಳಿದ್ದೆ, ಸ್ವಲ್ಪ ಮಟ್ಟಿಗೆ ಉಪ್ಪನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ, ಇದು ನಿಮಗೆ ಮುಂದೆ ಹೇಳ್ತೇನೆ ಅಂತೇಳಿ. ಈ ಉಪ್ಪನ್ನು ಏನು ಮಾಡಬೇಕು ಅಂತಂದರೆ, ನೀವು ಆ ಬುಧವಾರದಂದು ಮನೆಯಲ್ಲಿ ಮಾಡ್ತಕ್ಕಂತಹ ಯಾವುದೇ ಆಹಾರ ಪದಾರ್ಥಗಳಿರ್ತದೆ, ಆ ಆಹಾರ ಪದಾರ್ಥಗಳನ್ನು ತಯಾರಿಸುವಾಗ ನೀವು ಈ ಉಪ್ಪನ್ನು ಬೆರೆಸಿ ನೀವು ಆಹಾರವನ್ನು ತಯಾರಿಸ್ಕೊಳ್ಬೇಕು. ಅಂದರೆ ಸ್ವಲ್ಪ ಮಟ್ಟಿಗೆ ನಾವು ಸ್ನಾನ ಮಾಡ್ತಕ್ಕಂತಹ ನೀರಲ್ಲಿ ಬೆರೆಸಿದ್ದೇವೆ, ಇನ್ನು ಸ್ವಲ್ಪ ಮಟ್ಟಿಗೆ ಉಪ್ಪನ್ನು ನಾವು ನೆಲ ಒರೆಸ್ಕೊಳ್ತಂತಹ ಮನೆಯನ್ನು ಒರೆಸ್ಕೊಳ್ಳುವಾಗ ಆ ನೆಲ ಒರೆಸುವಂತಹ ನೀರಿನ ಬಕೆಟ್ನಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಬೆರೆಸಿದ್ದೇವೆ. ಸ್ವಲ್ಪ ಮಟ್ಟಿಗೆ ಉಪ್ಪನ್ನು ಮೊದಲೇ ತೆಗೆದಿಟ್ಟಿದ್ವಲ್ಲ, ಆ ಉಪ್ಪನ್ನು ನಾವೇನು ಮಾಡಬೇಕು, ನೀವು ಮಾಡ್ತಕ್ಕಂತಹ ಅಡುಗೆಯಲ್ಲಿ ಈ ಕಲ್ಲುಪ್ಪನ್ನು ಬಳಸಿ ನೀವು ಯಾವುದೇ ಪದಾರ್ಥಗಳನ್ನಾಗಿ ಬೆಳಗ್ಗೆ ತಿಂಡಿಗೆ ಅಡುಗೆ ಮಾಡ್ತಕ್ಕಂತಹ ಸಮಯದಲ್ಲಿ ಈ ಉಪ್ಪನ್ನು ನೀವು ಬಳಕೆ ಮಾಡಬಹುದು. ಇದರಿಂದ ಮನೆಯಲ್ಲಿರ್ತಕ್ಕಂತಹ ಎಲ್ಲರೂ ಆ ಆಹಾರ, ಅಲ್ಲಿ ತಯಾರಿ ಮಾಡ್ತಕ್ಕಂತಹ ಆಹಾರವನ್ನು ಸೇವನೆ ಮಾಡಬಹುದು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ನರಘೋಷ, ಕಣ್ದೃಷ್ಟಿ ಬಹಳಷ್ಟು ಜನ ಹೇಳ್ತಾರೆ, ಯಾವುದು ಕಾರಣವೇ ಅಲ್ಲ, ಅದು ಹೇಳಿಕೊಳ್ಳುವಂಥ ದೊಡ್ಡ ಕಾರಣವೇ ಅಲ್ಲ. ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಮನೆಯಲ್ಲಿ ಗೊಂದಲ ಉಂಟಾಗೋದು, ಯಾವುದೋ ಒಂದು ಬೇಡವಾದಂತಹ ವಿಚಾರಗಳಿಗೂ ಸಹ ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದು, ಮಕ್ಕಳ ಜೊತೆಯಲ್ಲಿರಬಹುದು, ದಂಪತಿಗಳಲ್ಲಿರಬಹುದು, ಕುಟುಂಬ ಸದಸ್ಯರಲ್ಲಿ ಈ ರೀತಿ ಸಮಸ್ಯೆಗಳಿದ್ದಾಗ ದೃಷ್ಟಿ ಇದು ಹೇಗಿರ್ತದೆ ಅಂತಂದರೆ, ಮೊದಲಿಗೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ, ನಂತರ ಹಣಕಾಸಿನ ವಿಚಾರ. ಅಂದರೆ ಆರ್ಥಿಕವಾಗಿ ಬಹಳಷ್ಟು ನಾವು ಕೆಳಗೋಗ್ಬಿಡ್ತೀವಿ. ಎಷ್ಟೇ ಹಣ ಬಂದ್ರೂ ಅದು ಮನೆಯಲ್ಲಿ ನಿಲ್ಲೋದೇ ಇಲ್ಲ. ಯಾವುದೋ ಒಂದು ಅದು ಮನೆಯಿಂದ ಹಣ ಹೊರಗೆ ಹೋಗಬೇಕಾದ್ರೆ ಅದಕ್ಕೆ ಯಾವುದೋ ಒಂದು ಕಾರಣ, ಅಂದರೆ ಆಕಸ್ಮಿಕವಾಗಿ ನಮಗೆ ಖರ್ಚಿನ ಬಾಗಿಲುಗಳು ಜಾಸ್ತಿ ಇರ್ತದೆ. ಈ ರೀತಿ ಸಮಸ್ಯೆಗಳಿಗೆ ಇದು ಒಳ್ಳೆಯ ರಾಮಬಾಣದಂತಹ ಉಪಾಯ. ತುಂಬ ಜನ ಹೇಳ್ತಾ ಇದ್ದಾರೆ, ಗುರುಗಳೇ ಫೋನಿನ ಮೂಲಕ ನಿಮ್ಮೊಂದಿಗೆ ಮಾತನಾಡಲು ಕರೆ ಮಾಡ್ತಾ ಇದ್ದೇನೆ, ಬಹಳಷ್ಟು ಬ್ಯುಸಿ ಬರ್ತಾ ಇರ್ತದೆ ಅಂತೇಳಿ. ಸಾಕಷ್ಟು ಸಂಖ್ಯೆಯಲ್ಲಿ ಕರೆಗಳು ಬರ್ತಾ ಇರೋದ್ರಿಂದ ಸ್ವಲ್ಪ ಸಮಯ ಬ್ಯುಸಿ ಬಂದಾಗ ಸ್ವಲ್ಪ ಸಮಯ ಬಿಟ್ಟು ಪ್ರಯತ್ನ ಮಾಡಿ. ಖಂಡಿತವಾಗ್ಲೂ ನಾವು ನಿಮ್ಮ ಸಮಸ್ಯೆಗಳಿಗೆ ಅಥವಾ ನಿಮ್ಮ ಫೋನ್ ಕರೆಗಳಿಗೆ ಸ್ಪಂದನೆ ಮಾಡ್ತೇನೆ. ಇನ್ನೂ ಕೆಲವರು ಇರ್ತಾರೆ, ಬರಲಿಕ್ಕೆ ಆಗ್ತಾ ಇರಲ್ಲ, ತುಂಬ ದೂರದ ಊರುಗಳಿರ್ತಾರೆ. ಕರೆ ಮಾಡಿ, ಸಾಧ್ಯವಾದಷ್ಟು ನಾನು ನಿಮ್ಮ ಕರೆಗೆ ಉತ್ತರಿಸಲು ಪ್ರಯತ್ನ ಮಾಡ್ತೇನೆ. ಸಾಧ್ಯವಾಗದೇ ಇದ್ದರೆ ಕಾಮೆಂಟ್ ಮಾಡಿ, ವಾಟ್ಸಪ್ ಮಾಡಿ. ನಿಮ್ಮೆಲ್ಲ ಯಾವುದೇ ಒಂದು ಸಂದೇಹಗಳಿದ್ದರೆ, ತಂತ್ರವಿಧಾನಗಳಿಗೆ ಸಂಬಂಧಿಸಿದ ಸಂದೇಹಗಳಿರಬಹುದು, ಅದನ್ನು ಕ್ಲಿಯರ್ ಮಾಡಲಿಕ್ಕೆ ನಾನು ಸದಾ ಸಿದ್ಧನಾಗಿರ್ತೇನೆ. ಜೈ ಭವಾನಿ. ಸರ್ವೇ ಜನೋ ಸುಖಿನೋ ಭವಂತು.